ಸ್ನೇಹಿತರೆ, ಮಸ್ತ್ ಮಾತಿಗೆ ಸ್ವಾಗತ. ನಾನು ಗೀರ್ವಾಣಿ ಮಾತಾಡ್ತಿರೋದು. ಫಲಿತಾಂಶದ ದಿನ ಹತ್ರ ಬರ್ತಾ ಇದ್ದಂತೆ ಇಂಡಿ ಒಕ್ಕೂಟದ ಅಧಿಕಾರಕ್ಕೇರೋ ಕನಸು ಭಗ್ನವಾಗಿದೆ. ಹೀಗಾಗಿ ಇಂಡಿ ಒಕ್ಕೂಟ ಕಂಗಾಲಾಗಿದೆ. ಕೇಜ್ರಿವಾಲ್ Crazy ಯಾಗಿ ಆಡಕ್ಕೆ ಶುರು ಮಾಡಿದ್ದಾರೆ. ದೀದಿ Mental ಆಗಿದ್ದಾಳೆ. ರಾಹುಲ್ ಫಾರಿನ್ ಟೂರ್ನ ಟಿಕೆಟ್ ಅನ್ನ ಕನ್ಫರ್ಮ್ ಮಾಡಿದ್ದಾರೆ. ಈ ನಡುವೆ ಪಂಜಾಬಿನಲ್ಲಿ ಝೀಯ ಕೆಲವು ನ್ಯೂಸ್ ಚಾನೆಲ್ಗಳನ್ನ ಅಲ್ಲಿನ ಆಮ್ ಆದ್ಮಿ ಸರ್ಕಾರ ಸಂಪೂರ್ಣವಾಗಿ ಬ್ಯಾನ್ ಮಾಡಿದೆ. ಕಾರಣ, ತಮ್ಮ ವಿರುದ್ಧ ವರದಿ ಮಾಡಿದ್ರು ಅಂತ. ಇಂಡಿ ಒಕ್ಕೂಟದವರು ಮೋದಿಯವರನ್ನ ಡಿಕ್ಟೇಟರ್ ಅಂತಾರೆ. ಕೇಜ್ರಿವಾಲ್ ಮೋದಿಯದು ಸರ್ವಾಧಿಕಾರಿ ಆಡಳಿತ ಅಂತಾರೆ. ಹಾಗಾದ್ರೆ ಮಾಧ್ಯಮದ ಮೇಲೆ ಹೀಗೆ ನಿರ್ಬಂಧ ಹೇರೋದು ಸರ್ವಾಧಿಕಾರ ಅಲ್ವಾ? ಮಾಧ್ಯಮಗಳ ಮೇಲೆ ನಿರ್ಬಂಧ ಹೇರೋದು ಎಮರ್ಜೆನ್ಸಿ ಟೈಮಲ್ಲಿ ಅಂದಮೇಲೆ ಕೇಜ್ರಿವಾಲ್ ಪಂಜಾಬಿನ ಮೇಲೆ ಎಮರ್ಜೆನ್ಸಿ ಹೇರಿದ್ರು ಅಂತಾಯ್ತಲ್ವಾ? ಇದನ್ನೇ ಏನಾದರೂ ಮೋದಿ ಮಾಡಿದ್ರೆ ಜಗತ್ತಿಗೆಲ್ಲ ಕೇಳೋ ಥರ ಬಾಯಿ ಬಡ್ಕೋತಾ ಇದ್ರು. ಇವರಷ್ಟೇ ಅಲ್ಲ, ವಿದೇಶಿ ಮಾಧ್ಯಮಗಳು ಭಾರತದಲ್ಲಿ ಏನಾಗ್ತಿದೆ ಅಂತ ಗಂಟಲು ಹರ್ಕೋತಾ ಇದ್ವು. ಕೇಜ್ರಿವಾಲ್ ಹೇಳ್ತಾರೆ ಮೋದಿ ನಂಗೆ ಹೆದರ್ತಾರೆ ಅಂತ. ಇಲ್ಲಿ ನೋಡಿದ್ರೆ ಕೇಜ್ರಿವಾಲೇ ಜೀ ಟಿವಿ ಅವರಿಗೆ ಹೆದರ್ತಾ ಇದ್ದಾರಲ್ಲ. ಮ್ಯಾಂಗೋ ಮ್ಯಾನ್ ಪಾರ್ಟಿಯವರು ಎಷ್ಟು ಹೆದರೋಗಿದ್ದಾರೆ ನೋಡಿ. ಪಂಜಾಬಲ್ಲಿ ಏನಾಗಿದೆ ಅಂದ್ರೆ, ಈ ಆಮ್ ಆದ್ಮಿ ಪಾರ್ಟಿಯವರ ಹತ್ರ ಪ್ರಚಾರಕ್ಕೂ ದುಡ್ಡಿಲ್ಲ, ಮಾಧ್ಯಮದವರಿಗೆ ದುಡ್ಡು ತಿನ್ಸಕ್ಕೆ ಆಗ್ತಾ ಇಲ್ಲ. ಹೀಗಾಗಿ ಅಲ್ಲಿ ಮಾಧ್ಯಮದವರು ಇಲ್ಲ ಸ್ವಾಮಿ, ಗೇಮ್ ಓವರ್ ಆಗಿದೆ, ಇನ್ನು ನಿಮ್ಮ ಬಗ್ಗೆ ಪಾಸಿಟಿವ್ ಸ್ಟೋರಿ ಮಾಡಕ್ ಆಗಲ್ಲ ಅಂತ ಕೈ ಎತ್ತಿದ್ದಾರೆ. ನೆಗೆಟಿವ್ ಸ್ಟೋರಿಗಳಿಗೆ ಹೆದರ್ಕೊಂಡು ಜೀ ಟಿವಿಯನ್ನೇ ಬ್ಯಾನ್ ಮಾಡಿದ್ದಾರೆ ಕೇಜ್ರಿವಾಲ್ ಅಂಡ್ ಟೀಮ್. ಸ್ನೇಹಿತರೆ, ಪಂಜಾಬಿನಲ್ಲಿ 18 ಲೋಕಸಭಾ ಕ್ಷೇತ್ರಗಳಿವೆ. ಆಮ್ ಆದ್ಮಿ ಪಾರ್ಟಿಗೆ 4ರಿಂದ 5 ಸೀಟ್ ಬಂದರೆ ಜಾಸ್ತಿ ಅಂತಿದ್ದಾರೆ. ಉಳಿದಿದ್ದು ಶಿರೋಮಣಿ ಅಕಾಲಿದಳ್, ಕಾಂಗ್ರೆಸ್ ಹಾಗೂ ಬಿಜೆಪಿ. ಇವರಲ್ಲಿ ಉಳಿದ ಸೀಟ್ ಹಂಚೋಗುತ್ತೆ. ಕೇಜ್ರಿವಾಲ್ಗೆ ಮಿನಿಮಮ್ 7 ಸೀಟ್ ಬಂದರೆ ನ್ಯಾಷನಲ್ ಪಾಲಿಟಿಕ್ಸ್ನಲ್ಲಿ ಉಳ್ಕೋತಾರೆ, ಇಲ್ಲಾಂದರೆ ಕಾಂಚಿ ಪಿಂಚಿ ಪಾಲಿಟಿಕ್ಸ್ ಮಾಡಿಕೊಂಡು ಉಳಿಬೇಕಾಗತ್ತೆ. ಇನ್ನು ವೆಸ್ಟ್ ಬೆಂಗಾಲದ ಕಡೆ ಬಂದರೆ ದೀದಿಗೆ ಬೀದಿಗೆ ಬರೋ ಭಯ ಶುರುವಾಗಿದೆ. ಈಗ ಬಂದ ಎಲ್ಲ ಸರ್ವೆಗಳು ಬಿಜೆಪಿ ಅಲ್ಲಿ ಜಯಭೇರಿ ಬಾರಿಸಲಿದೆ ಅಂತ ಹೇಳ್ತಾ ಇವೆ. ಈ ಸಲ ಬಿಜೆಪಿಗೆ 50% ಗೇನ್ ಏನಾದರೂ ಆದರೆ ಅದು ವೆಸ್ಟ್ ಬೆಂಗಾಲ್ನಲ್ಲಿ ಆಗಲಿದೆ ಅಂದಿದ್ದಾರೆ ಮೋದಿ. ದೀದಿಗೆ ಇದರಿಂದ ತಲೆ ಕೆಟ್ಟಂತಾಗಿದೆ. ಇಂಡಿ ಅಲಯನ್ಸ್ನವರು ಮೀಟಿಂಗೋಸ್ಕರ ಕೇಳಿದ್ರೆ ತಾನು ಸೈಕ್ಲೋನ್ ಪರಿಹಾರದ ಕೆಲಸದಲ್ಲಿ ಬ್ಯುಸಿ ಇದ್ದೀನಿ ಅಂತ ತಪ್ಪಿಸ್ಕೊಂಡಿದ್ದಾಳೆ. ಖರ್ಗೆ ಪಕ್ಕ ನಿಂತು ಪೋಸ್ ಕೊಡೋದಕ್ಕೆ ಮನ್ಸಿಲ್ವೇನೋ ಬಿಡಿ. ದೀದಿಯ ಭಯ ಏನಂದ್ರೆ, ಬಿಜೆಪಿ ಮೊದಲ ಸ್ಥಾನ ಪಡೆದ್ರೆ ಕಮ್ಯುನಿಸ್ಟ್ ಪಕ್ಷದವರು ಎರಡನೇ ಸ್ಥಾನ ಪಡಿಬಹುದು. ಸೊ ಅಲ್ಲಿಗೆ ತಾನು ಮೂರನೇ ಸ್ಥಾನಕ್ಕೆ ತೃಪ್ತಿ ಪಟ್ಕೋಬೇಕಾಗತ್ತೆ. ಇದು 2 ವರ್ಷದ ನಂತರ ಬರೋ ವಿಧಾನಸಭಾ ಎಲೆಕ್ಷನ್ ಮೇಲೂ ಎಫೆಕ್ಟ್ ಆಗತ್ತೆ ಎನ್ನೋದು.
ಈಗ ಕೋಲ್ಕತ್ತಾ ಹೈಕೋರ್ಟ್ ಬೇರೆ OBC ಸರ್ಟಿಫಿಕೇಟನ್ನು ಅಮಾನ್ಯ ಮಾಡಿದ್ರಿಂದ ಮೈನಾರಿಟಿ ಕ್ಲಾಸ್ನವರ ಓಲೈಸೋದು ಹೇಗೆ ಎನ್ನೋ ಚಿಂತೆ ಆಕೆಗೆ. ಈ ಹಿನ್ನೆಲೆಯಲ್ಲಿ ಪರಮಹಂಸರನ್ನ, ರಾಮಕೃಷ್ಣಾಶ್ರಮವನ್ನ, ಹಿಂದೂಗಳನ್ನ ಬೈಯಕ್ಕೆ ಶುರು ಮಾಡಿದಾಳೆ ಮೈನಾರಿಟಿ ಕ್ಲಾಸ್ನವರ ಓಲೈಸೋದಕ್ಕೆ. ಆದರೆ ಇದರಿಂದ ಬರೋ ಹಿಂದೂ ಓಟ್ಗಳು ನಿಂತು ಹೋಗುತ್ತೆ. ಹೀಗಾಗಿ ದೀದಿಗೆ ನಿದ್ದೆ ಬರೋದು ನಿಂತು ಹೋಗಿದೆ. ನಿದ್ದೆ ಮಾಡದೆ ಮಾಡದೆ ಹುಚ್ಚು ಕೂಡ ಹೆಚ್ಚಾಗಿದೆ.
যারা হাম্বা হাম্বা রো রো করে, হাম্বা হাম্বা রাম্বা রাম্বা কাম্বা কাম্বা দুম্বা দুম্বা বুম্বা বুম্বা বাম্বা বাম্বা।
ಒಂದ್ ಕಡೆ ದೀದಿ ಫ್ರಸ್ಟ್ರೇಟ್ ಆದ್ರೆ ಅಲ್ಲಿ TMC ಕಾರ್ಯಕರ್ತರ ಗೂಂಡಾಗಿರಿ ಮಿತಿ ಮೀರಿದೆ. BJP ಕಾರ್ಯಕರ್ತರ ಮೇಲೆ ದಾಳಿ ಮಾಡೋದು, ಸಂಘದ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡೋದು, ಹಿಂದೂಗಳನ್ನ ಹೆದರಿಸೋದು, ಕಾಳಿ ಪೂಜೆಗೆ ತಡೆ ಒಡ್ಡೋದು, ಕಾಳಿ ಪೂಜೆ ಪೆಂಡಾಲ್ ಮೇಲೆ ದಾಳಿ ನಡೆಸೋದು, ಒಟ್ನಲ್ಲಿ ಬಾಂಬು ಬಂದೂಕಿನ ರಾಜಕೀಯ ನಡೆಸ್ತಿರೋ ದೀದಿಗೆ ಇಷ್ಟರಲ್ಲೇ ಮಾಯಾವತಿಗೆ ಬಂದಂಥದೇ ಪರಿಸ್ಥಿತಿ ಬರ್ಲಿಕ್ಕಿದೆ. ವೆಸ್ಟ್ ಬೆಂಗಾಲ್ನಲ್ಲಿ ಹಿಂದೂಗಳ ಮೇಲಿನ ದೌರ್ಜನ್ಯ ಪರಾಕಾಷ್ಠೆ ತಲುಪಿದೆ. ದೀದಿಯ ದುರಾಡಳಿತದಿಂದ ಅಲ್ಲಿನ ಹಿಂದೂಗಳಿಗೆ ಕುತ್ತಿಗೆಗೆ ಬಂದಿದೆ. ಡೆವಲಪ್ಮೆಂಟ್ ಇಲ್ಲ, ಇನ್ವೆಸ್ಟ್ಮೆಂಟ್ ಇಲ್ಲ, ಬಿಸ್ನೆಸ್ ಇಲ್ಲ, ಉದ್ಯೋಗ ಇಲ್ಲ. ಹೀಗಾಗಿ ಈ ಸಲ ಬದಲಾವಣೆ ಬಂದೇ ಬರುತ್ತೆ ಅಂತ ಹೇಳಲಾಗ್ತಾ ಇದೆ. ಒಟ್ಟಾರೆ ಮತದಾನದ ಮೊದಲ ಹಂತದಲ್ಲಿ ಇದ್ದ ಉತ್ಸಾಹ, ಭರವಸೆ ಇಂಡಿ ಒಕ್ಕೂಟಕ್ಕೆ ಈಗ ಉಳಿದಿಲ್ಲ. ಜೂನ್ 1ರಂದು ಪಶ್ಚಿಮ ಬಂಗಾಳದಲ್ಲಿ ಕೊನೆಯ 7ನೇ ಹಂತದ ಮತದಾನ ನಡೀಲಿಕ್ಕಿದೆ. ಜೂನ್ 2ರಂದು ಕೇಜ್ರಿವಾಲ್ ವಾಪಸ್ಸು ಜೈಲು ಯಾತ್ರೆಗೆ ಹೊರಡಬೇಕಿದೆ. ಹೀಗಾಗಿ ಕೇಜ್ರಿ ಕಂಗಾಲಾದ್ರೆ ದೀದಿ ಇನ್ನಷ್ಟು ಮೆಂಟಲ್ ತರ ಆಡ್ತಿದ್ದಾಳೆ. ಎಲ್ಲರ ಸಂಕಟಕ್ಕೂ ಜೂನ್ 4ರಂದು ಪರಿಹಾರ ಸಿಕ್ಕಲಿದೆ. ನಮಸ್ಕಾರ.